ಕಳೆದ ವಿಡಿಯೋದಲ್ಲಿ ಉತ್ಪನ್ನದ ಪೇಜ್ನಲ್ಲಿ ಚಿತ್ರಗಳ ಪ್ರಾಮುಖ್ಯತೆ ಬಗ್ಗೆ ನಾವು ನಿಮಗೆ ತಿಳಿಸಿದ್ವಿ. ಈ ವಿಡಿಯೋದಲ್ಲಿ ಆರ್ಡರ್ ನಿರ್ವಹಣೆ ಮತ್ತು ಆರ್ಡರ್ ನಿರ್ವಹಣೆಯ ಒಳ್ಳೆ ಅಭ್ಯಾಸಗಳ ಬಗ್ಗೆ ನಾವು ಕಲಿಯೋಣ. ಆನ್ಲೈನ್ ಮಾರಾಟವೆಂಬ ಮಾರಾಟಗಾರರ ಪಯಣದಲ್ಲಿ ಬಹಳ ಮುಖ್ಯವಾದ ಮತ್ತು ಖುಷಿಯ ವಿಷಯವೆಂದರೆ ಉತ್ಪನ್ನಗಳಿಗಾಗಿ ಆರ್ಡರ್ಗಳು ಬರೋಕೆ ಶುರು ಆಗ್ತವೆ. ಆರ್ಡರ್ಗಳ ಸಮಯಕ್ಕೆ ಸರಿಯಾಗಿ ತಲುಪಿಸಬೇಕಾಗುತ್ತೆ. ಹಾಗೆ ಯಾವುದೇ ಹಂತದಲ್ಲಿ ಏನೇ ತೊಂದರೆ ಎದುರಾದರೂ ಅವುಗಳನ್ನ ಬಗೆಹರಿಸಬೇಕು. ಆರ್ಡರ್ ನಿರ್ವಹಣೆ dashboard ನಲ್ಲಿ ಮಾರಾಟಗಾರರಿಗೆ ಆರ್ಡರ್ಗಳು ಹೇಗೆ ಕಾಣಿಸ್ತವೆ ಅಂತ ನೋಡೋಣ. ಕೊಳ್ಳುಗರು ಮಾರಾಟಗಾರರ ಉತ್ಪನ್ನಕ್ಕಾಗಿ ಆರ್ಡರ್ ಮಾಡಿದ ನಂತರ ಆರ್ಡರ್ ಮ್ಯಾನೇಜ್ಮೆಂಟ್ dashboard ನಲ್ಲಿ ಮಾರಾಟಗಾರರಿಗೆ ಸ್ವೀಕರಿಸಲು ಆರ್ಡರ್ ಕಾಣಿಸಬೇಕು. ಇದರಿಂದ ಅವನು ಅಥವಾ ಅವಳು ಆರ್ಡರ್ ಅನ್ನ ರವಾನಿಸಲು ಸಿದ್ಧವಾಗಿರಿಸಬಹುದು. ಅದನ್ನು ಕೊಳ್ಳುಗರಿಗೆ ತಲುಪಿಸಲು logistic seller network participant of network ಲಾಜಿಸ್ಟಿಕ್ಗೆ ಹಸ್ತಾಂತರಿಸಬಹುದು. ಇದಕ್ಕಾಗಿ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಆದ ನೀವು ಮಾರಾಟಗಾರರಿಗೆ ಒಂದು dashboard ಒದಗಿಸಲೇಬೇಕು. ಇದರಲ್ಲಿ ಅವು ಲೈವ್ ಆರ್ಡರ್ಗಳ ಮಾನಿಟರ್ ಮಾಡಬಹುದು, ಆರ್ಡರ್ ರವಾನೆಗೆ ರೆಡಿ ಇದೆ ಅಂತ ಮಾರ್ಕ್ ಮಾಡಬಹುದು, ಮತ್ತೆ ಆರ್ಡರ್ ಕಳಿಸಿದ ಮೇಲೆ ಆರ್ಡರ್ ಟ್ರ್ಯಾಕ್ ಮಾಡಬಹುದು.
ಆರ್ಡರ್ ಮ್ಯಾನೇಜ್ಮೆಂಟ್ನ dashboard ಕ್ರಿಯೇಟ್ ಮಾಡೋದಕ್ಕೆ ನಿಮ್ಮ ಹತ್ರ ಎರಡು ದಾರಿಗಳಿವೆ. ನಿಮ್ಮದೇ ತಾಂತ್ರಿಕ ತಂಡದವರಿಂದ dashboard ಮಾಡಿಸಬಹುದು, ಇಲ್ಲವೇ ಒಂದು ವೇಳೆ ನಿಮ್ಮ ತಾಂತ್ರಿಕ ತಂಡದಲ್ಲಿ ಸಾಮರ್ಥ್ಯದ ಇಲ್ಲ ಜನರ ಕೊರತೆ ಇದ್ರೆ ತಾಂತ್ರಿಕ ಸೇವೆ ಒದಗಿಸುವ ಹೊರಗಿನ ಸಂಸ್ಥೆಗಳಿಗೆ ಹೊರಗುತ್ತಿಗೆ ಕೊಟ್ಟು dashboard ಮಾಡಿಸಿ.
ಮುಂದೆ ನಾವು ಆರ್ಡರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಸಾಮರ್ಥ್ಯಗಳ ಮಾರ್ಗಸೂಚಿಗಳಿಗೆ ಬರೋಣ. ನೀವು ಮಾರಾಟಗಾರರಿಗೆ ಒದಗಿಸುವ ಆರ್ಡರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನಲ್ಲಿ ಮಾರಾಟಗಾರರಿಗೆ ಈ ಕೆಳಗಿನ ಏರ್ಪಾಡುಗಳಿರಬೇಕು. ಮಾರಾಟಗಾರರ ದಾಸ್ತಾನುಗಳ ಮೇಲೆ ಮಾಡಲಾಗುವ ಹೊಸ ಒಳಬರುವ ಆರ್ಡರ್ಗಳ ಗೋಚರತೆ ಮತ್ತು ಹೊಸ ಒಳಬರುವ ಆರ್ಡರ್ಗಳಿಗಾಗಿ ಆರ್ಡರ್ dashboard ನಲ್ಲಿ ಮಾರಾಟಗಾರರಿಗೆ ಅಧಿಸೂಚನೆಯ ಕಾರ್ಯವಿಧಾನ, ಆರ್ಡರ್ ಸ್ವೀಕೃತಿಯಿಂದ ಆರ್ಡರ್ನ ಅಂತಿಮ ಡೆಲಿವರಿವರೆಗೆ ಆರ್ಡರ್ ಸ್ಟೇಟಸ್ ಬಗ್ಗೆ ಅಪ್ಡೇಟ್ ಸಿಗುತ್ತದೆ. ಪ್ರೊಸೆಸಿಂಗ್ ಮತ್ತು ಆರ್ಡರ್ ಪ್ಯಾಕಿಂಗ್ಗಳು ಮತ್ತು ಸಿಸ್ಟಮ್ನಲ್ಲಿ ಹಂತಗಳ ಚಲನೆ, ಲೇಬಲ್ಗಳು ಮತ್ತು ಇನ್ವಾಯ್ಸ್ಗಳನ್ನು ಡೌನ್ಲೋಡ್ ಮಾಡುವುದು. ಉತ್ಪನ್ನವನ್ನು ರವಾನಿಸಲು ಮಾರಾಟಗಾರರು ಪ್ಯಾಕೇಜ್ಗೆ ಒಳಗೆ ಇರಿಸಬೇಕಾದ ಆರ್ಡರ್ಗಾಗಿ ಇನ್ವಾಯ್ಸ್ ಅನ್ನ ಪ್ರಿಂಟ್ ಮಾಡಬೇಕು ಮತ್ತು ಗ್ರಾಹಕರ ವಿಳಾಸದ ವಿವರಗಳಿರುವ ಶಿಪ್ಪಿಂಗ್ ಲೇಬಲ್ ಜೊತೆ ಸ್ಟಿಕ್ಕರ್ ಅನ್ನ ಮುದ್ರಿಸಬೇಕು. ಆರ್ಡರ್ dashboard ಪ್ರತಿ ಆರ್ಡರ್ಗೆ ಈ ದಾಖಲೆಗಳನ್ನು ರಚಿಸಲು ಮತ್ತು ಪ್ರಿಂಟ್ ಮಾಡಲು ಸೌಲಭ್ಯವನ್ನು ಒದಗಿಸಬೇಕು. ರವಾನೆಯಲ್ಲಿರುವ ಮತ್ತು ಡೆಲಿವರಿ ಆರ್ಡರ್ಗಳನ್ನು ಟ್ರ್ಯಾಕ್ ಮಾಡುವುದು. ಆರ್ಡರ್ನ ಸಾಗಣೆ ಮತ್ತು ಡೆಲಿವರಿಯ ಮೊದಲು ಆರ್ಡರ್ನ ನವೀಕರಿಸಿದ ಸ್ಥಿತಿಯು ಮಾರಾಟಗಾರರಿಗೆ ಗೋಚರಿಸಬೇಕು. ಮರಳಿಸುವಿಕೆಯಲ್ಲಿರುವ ಮತ್ತು ಮರಳಿಸಿದ ಆರ್ಡರ್ಗಳನ್ನು ಟ್ರ್ಯಾಕ್ ಮಾಡುವುದು. ಆರ್ಡರ್ ಹಿಂದಿರುಗಿದ ನಂತರ ಮಾರಾಟಗಾರರಿಗೆ ಯಾವ ಆರ್ಡರ್ಗಳನ್ನು ಹಿಂದಿರುಗಿಸಲಾಗುತ್ತಿದೆ ಎಂಬುದನ್ನು ಟ್ರ್ಯಾಕ್ ಮಾಡಲು ಸಾಧ್ಯವಾಗುತ್ತದೆ. ಆರ್ಡರ್ಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ತಿಳಿಸುವುದು ಮತ್ತು ಟ್ರ್ಯಾಕ್ ಮಾಡುವುದು. ಮಾರಾಟಗಾರರು dashboard ನಿಂದ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳ ಆರ್ಡರ್ ವಿರುದ್ಧ ಟಿಕೆಟ್ಗಳನ್ನು ನೀಡುವ ಸಾಮರ್ಥ್ಯ ಹೊಂದಿರಬೇಕು. ಪ್ರತಿ ಉತ್ಪನ್ನದ ವಿರುದ್ಧ ಮಾರಾಟದ ಬೆಲೆ ಮತ್ತು ದಾಸ್ತಾನು ಪ್ರಮಾಣವನ್ನು ನವೀಕರಿಸಲಾಗುತ್ತದೆ.
ದಾಸ್ತಾನನ್ನ ನಿರಂತರವಾಗಿ ನವೀಕರಿಸಬೇಕು. ಇದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ONDC ವೆಬ್ಸೈಟ್ನಲ್ಲಿ ONDCಯ ಆಡಳಿತ ಮತ್ತು ನೀತಿಗಳ ವಿಭಾಗಕ್ಕೆ ಭೇಟಿ ನೀಡಿ ಮತ್ತು ಅಧ್ಯಾಯ 2ರಲ್ಲಿ ವಿವರಿಸಲಾದ ONDC ವ್ಯವಹಾರಗಳ ನಿಯಮಗಳ ಬಗ್ಗೆ ಓದಿ. ಆರ್ಡರ್ ನಿರ್ವಹಣೆ ಪ್ರಕ್ರಿಯೆಯಲ್ಲಿ ಮಾರಾಟಗಾರರ ಪ್ಯಾನೆಲ್ನಲ್ಲಿ ಕೆಲವು ಉಪಯುಕ್ತ ರಿಪೋರ್ಟ್ಗಳಿವೆ. ಇದರಲ್ಲಿ ಮೊದಲನೆಯದು ನೆರವೇರಿಕೆ ರಿಪೋರ್ಟ್ಗಳು. ಆರ್ಡರ್ ರಿಪೋರ್ಟ್ ಇದು ಎಲ್ಲ ಆರ್ಡರ್ಗಳು ಮತ್ತು ನೆರವೇರಿಕೆ ಸ್ಟೇಟಸ್ಸಿನ ವಿವರವಾದ ರಿಪೋರ್ಟ್ ಆಗಿದೆ. ಪಿಕಪ್ ರಿಪೋರ್ಟ್ ಇದು ಪಿಕಪ್ ಮಾಡಲೇಬೇಕಾದ ಇಲ್ಲ ಮತ್ತೊಮ್ಮೆ ಪಿಕಪ್ ಮಾಡಬೇಕಾದ ಎಲ್ಲ ಆರ್ಡರ್ಗಳ ರಿಪೋರ್ಟ್ ಆಗಿದೆ. ರಿಟರ್ನ್ಗಳ ರಿಪೋರ್ಟ್ ಎಲ್ಲ ಹಿಂದಿರುಗಿದ ಆರ್ಡರ್ಗಳ ವಿವರ ಮತ್ತೆ ರಿಟರ್ನ್ಗೂ ರಿವರ್ಸ್ಗೂ ಶಿಪ್ಮೆಂಟ್ ಸ್ಟೇಟಸ್ಸಿನ ಟ್ರ್ಯಾಕಿಂಗ್ ಈ ರಿಪೋರ್ಟ್ ಇಲ್ಲಿ ಇರುತ್ತದೆ. ಇವುಗಳ ಜೊತೆಗೆ ಇನ್ವಾಯ್ಸ್ ಮತ್ತೆ ಪೇಮೆಂಟ್ ರಿಪೋರ್ಟ್ಗಳು ಕೂಡ ಇವೆ. ಅದರಲ್ಲಿ ಇರೋದು ಕಮಿಷನ್ ಇನ್ವಾಯ್ಸ್ಗಳು. ಈ ರಿಪೋರ್ಟ್ಗಳು ತಿಂಗಳ ಎಲ್ಲ ಕಮಿಷನ್ ಇನ್ವಾಯ್ಸ್ಗಳ ಟ್ರ್ಯಾಕ್ ಮಾಡುತ್ತೆ. ಟ್ರಾನ್ಸಾಕ್ಷನ್ಗಳಲ್ಲಿರುವ ಕಮಿಷನ್ ಇನ್ವಾಯ್ಸ್ ರಿಪೋರ್ಟ್ ಒಂದು ಕಮಿಷನ್ ಇನ್ವಾಯ್ಸ್ಗೆ ಸಂಬಂಧಪಟ್ಟ ಎಲ್ಲ ಆರ್ಡರ್ಗಳ ಟ್ರಾನ್ಸಾಕ್ಷನ್ ಮಟ್ಟದ ವಿವರಗಳನ್ನು ಹೊಂದಿರುವ ಹೆಚ್ಚು ವಿವರಗಳಿಗಿಂತ ಕೂಡಿರುವ ರಿಪೋರ್ಟ್ ಇದು. ಟ್ರಾನ್ಸಾಕ್ಷನ್ ಐಡಿ ಮಟ್ಟದ UTR ವಿವರಗಳನ್ನು ಹೊಂದಿರುವ ಪಾವತಿಯ ರಿಪೋರ್ಟ್ಸ್, ಬಾಕಿ ಇರುವ ರದ್ದಾದ ಮತ್ತು ಹಿಂದಿರುಗಿದ ಆರ್ಡರ್ ರಿಪೋರ್ಟ್ಸ್. ಈ ರಿಪೋರ್ಟ್ನಲ್ಲಿ ಆರ್ಡರ್ ರದ್ದಾಗಿರೋದ್ರಿಂದ, ಪಾವತಿ ಪುಟ ಮುಚ್ಚದೆ ಇರೋದ್ರಿಂದ, ಇಲ್ಲವೇ ಆರ್ಡರ್ ಹಿಂದಿರುಗಿದ ಕಾರಣದಿಂದ ಇನ್ನೂ ಪಾವತಿ ಆಗದೆ ಇರೋ ಎಲ್ಲ ಆರ್ಡರ್ಗಳ ವಿವರ ಸಿಗುತ್ತೆ. ಇವುಗಳ ಜೊತೆಗೆ ಟ್ರ್ಯಾಕ್ಸ್ ರಿಪೋರ್ಟ್ ಕೂಡ ಇದೆ. GST return file ಮಾಡೋದಕ್ಕೆ ನೆರವಾಗುವ ಸಾರಾಂಶ ಮಾಹಿತಿ ಇದರಲ್ಲಿರುತ್ತೆ. ಇನ್ನು ಕೊನೆಯದಾಗಿ ಇನ್ವೆಂಟರಿ ಸ್ಟೇಟಸ್ ರಿಪೋರ್ಟ್ ಇದೆ. ಇದರಲ್ಲಿ ಸಿಸ್ಟಮ್ನಲ್ಲಿರೋ ಈ ಇನ್ವೆಂಟರಿ ಬಳಕೆ ಪ್ರಮಾಣ, ಉತ್ಪನ್ನದ ಗಡುವು ಮುಗಿಯುವ ದಿನಾಂಕ, ಇನ್ವೆಂಟರಿ ಆರೋಗ್ಯದ ಸ್ಟೇಟಸ್ ಮುಂತಾದ ವಿವರ ಸಿಗುತ್ತವೆ. ಆರ್ಡರ್ ಮ್ಯಾನೇಜ್ಮೆಂಟ್ ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟವಾಗಬಹುದು, ಆದರೆ ಚೆನ್ನಾಗಿ ಮಾರಾಟ ನಡೆಸೋಕೆ ಪ್ರತಿಯೊಬ್ಬ ಮಾರಾಟಗಾರನ ಪಯಣದಲ್ಲಿ ಪ್ರಮುಖ ಹೆಜ್ಜೆಗಳಲ್ಲಿ ಇದು ಕೂಡ ಒಂದು. ಸರಿಯಾದ order management system ಕ್ರಿಯೇಟ್ ಮಾಡುವುದನ್ನು ತಿಳಿಸಿಕೊಡುವ ವಿಡಿಯೋದಲ್ಲಿ ಆರ್ಡರ್ ಮ್ಯಾನೇಜ್ಮೆಂಟ್ dashboard ಮೂಲಕ ಮಾರಾಟಗಾರರು ಆರ್ಡರ್ಗಳನ್ನು ನೋಡುವ ಏರ್ಪಾಟನ್ನ ಹೇಗೆ ಒದಗಿಸಬೇಕು, order management system ಅನ್ನ ಕ್ರಿಯೇಟ್ ಮಾಡುವ ದಾರಿಗಳು ಯಾವುವು, ಅದರ ಕೆಲಸಗಳೇನು, order management system ಪ್ರಕ್ರಿಯೆ ಮತ್ತೆ ಅದರಲ್ಲಿರೋ ಮಾರಾಟಗಾರರ ಪ್ಯಾನೆಲ್ನಲ್ಲಿರೋ ರಿಪೋರ್ಟ್ಗಳ ಬಗ್ಗೆ ನಾವು ಕಲಿತೆವು. ಮುಂದಿನ ವಿಡಿಯೋದಲ್ಲಿ ಮಾರಾಟಗಾರರು ರದ್ದು ಮಾಡುವುದನ್ನು ನಿರ್ವಹಿಸುವ ವಿಷಯದ ಬಗ್ಗೆ ತಿಳಿಯೋಣ. ಅದು ಏನನ್ನು ಒಳಗೊಂಡಿದೆ? ಮುಂದಿನ ವಿಡಿಯೋ ಕ್ಲಿಕ್ ಮಾಡಿ ಇನ್ನಷ್ಟು ತಿಳಿಯಿರಿ.